ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರುವಾರ ರಾಯರ ಸೇವೆ ಮಾಡ್ತಾಯಿದ್ದೀನಿ. ಗುರುವಾರ ಬಂದರೆ ಏನೋ ಒಂಥರ ನಮ್ಗೆ ಖುಷಿ, ಸಂತೋಷ. ರಾಯರ ಪೂಜೆ ಮಾಡಬೇಕಂದ್ರೆ ತುಂಬ ಖುಷಿಯಾಗುತ್ತೆ. ಇವತ್ತು ರಾಯರ ಪೂಜೆ ಮಾಡ್ತಾಯಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಸತ್ ಓಂ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಒಂದು ಇವತ್ತು ನಿನ್ನೆ ಒಂದು ಪವಾಡ ನಡೆದೈತಿ. ಒಬ್ಬರ ಭಕ್ತೆಗೆ ರಾಯರ ದರ್ಶನ ನೀಡಿದ್ದಾರೆ. ಅದು ದೀಪದ ಸ್ವರೂಪದಲ್ಲಿ ಭಕ್ತೆಗೆ ದರ್ಶನ ನೀಡಿದ ನಮ್ಮ ಗುರುರಾಯರು. ರಾಘವೇಂದ್ರ ಮಂತ್ರ ಹೇಳುವಾಗ ಮುಂದೆ ಸರಿದ ದೀಪ, ಅದು ಯಾರೂ ನೂಕದೆ ತನ್ನಿಂದ ತಾನೇ ಮುಂದೆ ಬಂದ ದೀಪ. ಎಷ್ಟು ಮಿರಾಕಲ್ಲಪ್ಪ ನಮ್ಮಪ್ಪ ರಾಯರಿದ್ದಾರೆ. ಬೆಳಗಾವಿ ಮೂಡಲಗಿರಿ ತಾಲೂಕು ಕಲಬುರ್ಗಿಪುರದಲ್ಲಿ ಪವಾಡ. ರಾಯರಿದ್ದಾರೆ. ಶಿವಲೀಲಾ ಕೇದಾರಿ ಎಂಬ ಭಕ್ತೆಯ ಮನೆಯಲ್ಲಿ ರಾಯರ ಪವಾಡ ನಡೆದೈತೆ. ತುಂಬ ಮಿರಾಕಲ್ ಅನಿಸ್ಬಿಡುತ್ತೆ. ದೇವರೇ, ರಾಯರೇ ನನ್ನಪ್ಪ. ನಮಗೂ ಎಷ್ಟೋ ಸತಿ ರಾಯರು ಹೂವಿನ ಮುಖದಲ್ಲಿ ನನಗೆ ನಾನಿದ್ದೀನಪ್ಪ ಅಂತ ತೋರಿಸ್ಕೊಟ್ಟಿದ್ದಾರೆ. ರಾಯರಿದ್ದಾರೆ, ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ವೆಂಕಟನಾಥ ವಿದ್ಮಹೇ ಸಚ್ಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜೆ ಎಲ್ಲ ಮುಗಿಸಿ ರಾಯರ ನಾಮ ಬರೆದು ರಾಯರ ಜಪ ಮಾಡಿದೆ. ನನಗಂತೂ ಒಂಥರ ಮೈಯೆಲ್ಲ ಜುಮ್ ಅನಿಸ್ಬಿಡ್ತು. ರಾಯರ ಪವಾಡ ಅಷ್ಟು ಇಷ್ಟೆಲ್ಲ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನನ್ನಪ್ಪ ರಾಯರೇ, ಎಲ್ಲರನ್ನೂ ಕಾಪಾಡು ತಂದೆ. ರಾಯರು ಹೂವಿನ ಮುಖದಲ್ಲಿ ಆಶೀರ್ವಾದವನ್ನು ಮಾಡಿದ್ರು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೂರ ಎಂಟು ಬಾರಿ ಬರೆದು ರಾಯರನ್ನ ಜಪ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾನಂತೂ ವಾರ ವಾರ ಗುರುವಾರ ಬಂತಂದರೆ ಮಿಸ್ ಮಾಡ್ದಿರ ರಾಯರ ನಾಮ ಬರಿತೀನಿ.
ಟೈಮ್ ಸಿಕ್ಕಿದ್ರೆ ಜಪ ಮಾಡ್ತೀನಿ. ನಾಮ ಅಂತೂ ಬರೀದಿರ ಇರಲ್ಲ, ಬರದೇ ಕಂಪ್ಲೀಟ್ ಮಾಡ್ತೀನಿ. ನೂರ ಎಂಟು ಬಾರಿ ಬರೆದು ಅವ್ರ ಸೇವೆ ಮುಕ್ ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೆದು ಆ ಅಪ್ಪನ ಸಂಕಲ್ಪ ಮಾಡಿಕೊಂಡು ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಪ್ಪ ಅಂತ ರಾಯರ ಹತ್ರ ಬೇಡ್ಕೊಳ್ಳೋಣ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.